Hello ಎಲ್ರಿಗೂ ನಮಸ್ಕಾರ. Welcome to my YouTube channel. ಇವತ್ತು ಭೂಮಿ ಹುಣ್ಣಿಮೆ ಹಬ್ಬ ಇರೋದ್ರಿಂದ ನಾನು ಬೇಗನೆ ಎದ್ದಿದ್ದೆ. ನಮ್ಮನೆ ಗಿಡದಲ್ಲಿ ತುಂಬಾ ಹೂ ಬಿಟ್ಟಿತ್ತು. ಎಲ್ಲ ಗಿಡದಲ್ಲೂ ಕೂಡ ತುಂಬ ಜಾಸ್ತಿ ಹೂಗಳಿದ್ವು. ಕೆಲವೊಂದು ಸೀಸನ್ ಅನಿಸುತ್ತೆ, ಕೆಲವೊಂದು ಸೀಸನಲ್ಲಿ ಹೂವಿರಲ್ಲ. ಈಗ ತುಂಬ ಜಾಸ್ತಿ ಹೂವಿದೆ. ಒಂದು ಬುಟ್ಟಿ ಹೂವೇ ಸಿಕ್ತು. ಹೂವನ್ನೆಲ್ಲ ಕೊಯ್ಕೊಂಡು ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ಹೋದೆ. ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಹಬ್ಬ ಆಗಿರೋದ್ರಿಂದ ಬಾಗಿಲಿಗೆ ಮಾವಿನ ತೋರಣ ಮಾಡಿ ರಂಗೋಲಿನ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಈ ಹಬ್ಬಗಳಲ್ಲಿ ಎಷ್ಟೇ ಬೇಗ ಎದ್ದರೂ ಕೂಡ, ಎಷ್ಟೇ ಬೇಗ ಕೆಲಸ ಮಾಡ್ಕೋಬೇಕು ಅಂದರೂ ಕೂಡ ಕೆಲಸ ಬೇಗ ಆಗೋದೇ ಇಲ್ಲ. ಆದರೂ ಕೂಡ ಇಂಥ ಚಿಕ್ಕ ಪುಟ್ಟ ಕೆಲಸಗಳಲ್ಲೇ ನಮ್ಮ ಮನಸ್ಸಿಗೆ ಕೂಡ ಖುಷಿ ಸಿಗತ್ತೆ ಅಲ್ವಾ. ಬಾಗಿಲಿಗೆ ರಂಗೋಲಿ ಮತ್ತು ತೋರಣನ ಮಾಡಿದ್ದಾಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಸಬ್ಸ್ಕ್ರೈಬನ್ನು ಮಾಡಿ. ನೀವು ಮಾಡೋ ಒಂದು ಲೈಕು ಅಥವಾ ಸಬ್ಸ್ಕ್ರೈಬ್, ಶೇರು ಇರ್ಬೋದು, ನಮಗೆ ನೆಕ್ಸ್ಟ್ ಮತ್ತೊಂದು ವಿಡಿಯೋವನ್ನು ಮಾಡಲಿಕ್ಕೆ ಸ್ಫೂರ್ತಿ ಆಗುತ್ತೆ. ನಮ್ಮ ಗಿಡದಲ್ಲಿ ಬಿಟ್ಟಿರೋ ಹೂಗಳಲ್ಲಿ ದೇವರಿಗೆ ಅಲಂಕಾರ ಮಾಡಿ ಪೂಜೆ ಮಾಡೋದ್ರಲ್ಲೇ ಒಂಥರ ಖುಷಿ. ಮೋಸ್ಟ್ my favourite part ಅಂದ್ರೇ ಪೂಜೆ ಮಾಡೋದಂತ ಹೇಳ್ಬೋದು. ಎಷ್ಟೇ ಕೆಲಸ ಇರಲಿ, ಪೂಜೆ ಮಾಡುವಾಗ ನೆಮ್ಮದಿಯಿಂದ ಪೂಜೆ ಮಾಡಬೇಕು. ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಅಚ್ಚುಕಟ್ಟಾಗಿ ಪೂಜೆ ಮಾಡಬೇಕು. ಆವಾಗಲೇ ಮನಸ್ಸಿಗೆ ನೆಮ್ಮದಿ ಅಂತ ಅನಿಸೋದು. ನಾನು ಹೇಗೆ ನಮ್ಮನೇಲೇ ಬಿಟ್ಟಿರೋ ಹೂಗಳನ್ನು ದೇವರಿಗೆ ಮುಡಿಸಿ ಪೂಜೆನ ಮಾಡಿದೆ ಅಂತ ತೋರಿಸ್ತೀನಿ ನೋಡಿ. ನಾನು ಆವಾಗಲೇ ಹೇಳಿದೆ ಅಲ್ವಾ, ಇವತ್ತು ಭೂಮಿ ಹುಣ್ಣಿಮೆ ಅಂತ. ಇದಕ್ಕೆ ನಾವು ಚರ್ಗ ಅಂತ ಕರಿತೀವಿ. ಹಬ್ಬದ ಹಿಂದಿನ ದಿನ ಹಿತ್ತಲೆಲ್ಲ ಹುಡುಕಿ ಹಿತ್ತಲಲ್ಲಿರೋ ಸೊಪ್ಪು ತರಕಾರಿ ಎಲ್ಲವನ್ನು ಸೇರಿಸಿ ಅಕ್ಕಿ ಜೊತೆ ಬೇಯಿಸಿ ಬೆಳಗ್ಗೆ ಇಡಕ್ಲು ಕೆಳಗೆ ಇಟ್ಟು ಪೂಜೆನ ಮಾಡ್ತೀವಿ. ಇದು ದೊಡ್ಡವ್ರಿಗೆ ಇಟ್ಟು ಪೂಜೆ ಮಾಡಿ ಅವರ ಆಶೀರ್ವಾದವನ್ನು ಪಡ್ಕೋತೀವಿ ಅನ್ನೋದು ನಂಬಿಕೆ. ಈ ಚರ್ಗದ ಬುಟ್ಟಿನ ಬೆಳಗಿನ ಜಾವನೇ ತೋಟಕ್ಕೆ ಗದ್ದೆಗೆಲ್ಲ ಹೋಗ್ಬಿಟ್ಟು ಬೀರಿ ಬರ್ತೀವಿ. ಯಾಕೆ ಇದನ್ನು ಬೀರ್ತೀವಿ ಅಂದರೆ, ನಾವು ಭೂಮಿ ಹುಣ್ಣಿಮೆಗೆ ಗದ್ದೆ ಇಲ್ಲ ತೋಟಕ್ಕೆ ಹೋಗಿ ಒಂದು ಕಡೆ ಪೂಜೆ ಮಾಡಿ ಬರ್ತೀವಿ. ಎಲ್ಲ ಕಡೆ ಹೋಗಿ ಪೂಜೆ ಮಾಡಲಿಕ್ಕೆ ಆಗಲ್ಲ ಅಂತ ಹೇಳಿ ಭೂಮಿ ತಾಯಿ ನಮಗೆ ಬೇಕಾಗಿರೋದನ್ನು ಎಲ್ಲವನ್ನ ಕೊಟ್ಟಿರ್ತಾಳೆ. ಭೂಮಿ ತಾಯಿ ಒಡಲಲ್ಲಿ ಬಿಟ್ಟಿರೋ ಎಲ್ಲ ತರಕಾರಿ ಸೊಪ್ಪನ್ನು ಅವಳಿಗೆ ಅರ್ಪಿಸೋದು ಅಂತ.
ಹಬ್ಬದ ಅಡುಗೆ ಅಂತೂ ರಾತ್ರಿಯಿಂದನೇ ಶುರು ಆಗಿರುತ್ತೆ. ಸ್ವಲ್ಪ ಅಡುಗೆ ಮಾಡೋದು ಬಾಕಿ ಇತ್ತು. ನಾನು ಚಿತ್ರಾನ್ನ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೆ. ರಾತ್ರಿ ಎಲ್ಲ ತುಂಬ ವೆರೈಟೀಸ್ ಅಡುಗೆನ ಮಾಡಿರ್ತೀವಿ. ಎಲ್ಲ ಕೂಡ ವೀಡಿಯೋನ ಮಾಡ್ಕೊಳ್ಳಿಕ್ಕಾಗಿಲ್ಲ, ಕೆಲಸ ಜಾಸ್ತಿ ಇರೋದ್ರಿಂದ. ಮುಂದೆ ಏನೆಲ್ಲ ಅಡುಗೆ ಮಾಡಿದ್ವಿ ಸ್ವಲ್ಪ ವೀಡಿಯೋನ ಮಾಡ್ಕೊಂಡಿದ್ದೀನಿ, ಅದನ್ನು ವೀಡಿಯೋನ ಹಾಕ್ತೀನಿ ನಿಮಗೆ. ರಾತ್ರಿ ಎಲ್ಲ ಏನು ಸ್ವೀಟ್ಸ್ ಎಲ್ಲ ಅಡುಗೆ ಮಾಡಿದ್ವಿ ಇದನ್ನೆಲ್ಲ ನೆಕ್ಸ್ಟ್ ಯಾವುದಾದ್ರೂ ವೀಡಿಯೋದಲ್ಲಿ ಹೇಗೆ ಮಾಡೋದು ಅಂತ ಹೇಳಿ ಹಾಕ್ತೀನಿ. ಅಡುಗೆ ಮಾಡುವಾಗ ಹೀಗೆ ಒಂದು ಚಿಕ್ಕ ಮೆಮೊರಿ ನೆನಪಾಯಿತು. ಏನಂದರೆ, ರಾತ್ರಿ ಎಲ್ಲ ಹಬ್ಬಕ್ಕೆ ಅಡುಗೆ ಮಾಡ್ತೀವಿ ಅಲ್ವಾ, ಅಡುಗೆ ಮಾಡುವಾಗ ಅಮ್ಮ ರಾತ್ರಿ ಹೋಳಿಗೆ ಮಾಡ್ತಾಯಿರೋರು. ನಾವು ಚಿಕ್ಕವರಿದ್ದಾಗ ಒಂದು ಹೋಳಿಗೆ ಆದರೂ ಸಿಗತ್ತೇನೋ ಅಂತ ಹೇಳಿಬಿಟ್ಟು ಹೋಳಿಗೆಗೋಸ್ಕರ ಕಾಯ್ತಾ ಇರ್ತಿದ್ವಿ. ಅಮ್ಮ ಪೂಜೆ ಆಗದೆ ಮುಟ್ಟೋ ಹಾಗಿಲ್ಲ ಅಂತ ಹೇಳಿ ಹೇಳ್ತಾಯಿದ್ರು. ಅದಾದಮೇಲೆ ಹೋಳಿಗೆ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಹೂರಣ ಉಳಿದ್ರೆ ಅದನ್ನೇ ಕೊಡ್ತಿದ್ರು, ಅದನ್ನೇ ತಿಂದು ಖುಷಿ ಪಡ್ತಿದ್ವಿ. ಈಗ ನೋಡಿ ನಾವೇ ಅಡುಗೆ ಮಾಡೋ ಹಾಗಾಗಿದ್ದೀವಿ. ಇದೆಲ್ಲ ನೆನೆಸ್ಕೊಂಡ್ರೆ ಒಂಥರ ಖುಷಿ ಆಗುತ್ತೆ. ಅಡುಗೆ ಎಲ್ಲ ಮಾಡಿದ್ದಾಯಿತು. ಇನ್ನು ಗದ್ದೆಗೆ ಪೂಜೆಗೆ ಹೋಗಬೇಕಿತ್ತು. ನಾವು ಹೊರಡೋ ಟೈಮ್ಗೆ ನಮ್ಮೂರಿನವ್ರು ಕೂಡ ಪೂಜೆಗೆ ಹೋಗ್ತಾಯಿದ್ರು, ನೀವು ನೋಡ್ತಾ ಇರ್ಬೋದು. ಈ ಬುಟ್ಟಿನ ನಾವು ಭೂಮಿ ಹುಣ್ಣಿಮೆ ಬುಟ್ಟಿ ಅಥವಾ ನಮ್ಮ ಕಡೆ ಬೊಮ್ಮಣ್ಣಿ ಬುಟ್ಟಿ ಅಂತ ಹೇಳಿ ಕರಿತೀವಿ. ಒಂದು ವಾರದ ಮುಂಚೆನೇ ಈ ಬುಟ್ಟಿಗೆ ಸಿಂಗಾರ ಮಾಡಲಿಕ್ಕೆ ಶುರು ಮಾಡ್ತೀವಿ. ಸಗಣಿ ಹಾಕಿ ಬಳಿದು ಆಮೇಲೆ ಕೆಮ್ಮಣ್ಣನ್ನು ಹಚ್ಚಿ ಅಕ್ಕಿ ಹಿಟ್ಟಿನಿಂದ ಚಿತ್ತಾರವನ್ನು ಬಿಡಿಸ್ತೀವಿ. ಈ ಬುಟ್ಟಿಲಿ ಕೃಷಿಗೆ ಸಂಬಂಧಪಟ್ಟ ಉಪಕರಣ, ಎತ್ತು, ಹೊಲ, ಗದ್ದೆ, ಹೀಗೆ ರೈತರ ಜೀವನಕ್ಕೆ ಹತ್ತಿರ ಹೊಂದುವಂಥ ಚಿತ್ರವನ್ನು ಬಿಡಿಸ್ತೀವಿ. ದೊಡ್ಡ ಬುಟ್ಟಿನ ಗದ್ದೆಗೆ ಊಟ ತಗೊಂಡು ಹೋಗ್ತೀವಿ. ಬುಟ್ಟೀಲಿ ಊಟ ಎಲ್ಲ ತಗೊಂಡು ಫ್ಯಾಮಿಲಿ ಎಲ್ಲ ಸೇರಿ ಗದ್ದೆ ಕಡೆ ಹೊರಟ್ವಿ. ಈ ಹಬ್ಬಗಳಲ್ಲಿ ಫ್ಯಾಮಿಲಿಯವರೆಲ್ಲ ಜೊತೆಗೆ ಸೇರಿ ಹಬ್ಬ ಮಾಡ್ತೀವಿ ಅನ್ನೋದೇ ಒಂಥರ ಖುಷಿ. ನಾವು ಹರಟೆ ಎಲ್ಲ ಹೊಡೆದು ಮಾತು ಮುಗಿಸೋ ಅಷ್ಟರಲ್ಲಿ ಗದ್ದೆ ರೀಚ್ ಆದ್ವಿ. ನಾವು ಗದ್ದೆಗೆ ಹೋಗೋ ಅಷ್ಟರಲ್ಲಿ ನಮ್ಮ ಪಕ್ಕದ ಗದ್ದೆಯವರು ಆಲ್ರೆಡಿ ಪೂಜೆನ ಮಾಡ್ತಾಯಿದ್ರು. ಅವರನ್ನು ಮಾತಾಡಿಸ್ಕೊಂಡು ನಮ್ಮ ಗದ್ದೆಗೆ ಹೋದ್ವಿ. ಗದ್ದೆ ಸುತ್ತಮುತ್ತ ಎಲ್ಲಿ ನೋಡಿದರೂ ಹಸಿರು, ಕಣ್ಣಿಗೆ ಒಂಥರ ನೋಡಲಿಕ್ಕೆ ಒಂದು ಹಬ್ಬ ಆಗಿತ್ತು. ನಾವು ಕೂಡ ಹೋದ ತಕ್ಷಣ ಪೂಜೆಗೆ ತಂದಿರೋ ಬಾಳೆಕಂಬನ ಎಲ್ಲ ನನ್ನ ತಮ್ಮ ಕಟ್ಟಲಿಕ್ಕೆ ಶುರು ಮಾಡ್ದ. ಈ ಹಬ್ಬನ ಹೆಚ್ಚಾಗಿ ಉತ್ತರ ಕರ್ನಾಟಕ ಮತ್ತು ಮಲೆನಾಡವರು ಆಚರಿಸ್ತಾರೆ. ಯಾಕೆ ಆಚರಿಸ್ತೀವಿ ಅಂದರೆ, ಗರ್ಭಿಣಿಯಾದ ಹೆಣ್ಮಕ್ಳಿಗೆ ಹೇಗೆ ಸೀಮಂತವನ್ನು ಮಾಡ್ತೀವೋ ಅದೇ ರೀತಿ ಗರ್ಭ ಧರಿಸಿ ನಿಂತ ಭತ್ತದ ಸಸಿಗೆ ನಾವು ಬೈಕೆ ಶಾಸ್ತ್ರ ಅಂತ ಹೇಳಿ ಈ ರೀತಿಯಾಗಿ ಮಾಡ್ತೀವಿ.
ಅಮ್ಮ ಹೂವನ್ನೆಲ್ಲ ಮುಡಿಸಿ ಅಡುಗೆ ಮಾಡಿರೋದನ್ನೆಲ್ಲ ಸಸಿ ಮುಂದೆ ಇಟ್ಟು ಪೂಜೆಗೆಲ್ಲ ರೆಡಿ ಮಾಡಿಕೊಂಡ್ರು. ಇವತ್ತಿನ ದಿನ ಅಮ್ಮ ಅವ್ರ ಮಾಂಗಲ್ಯ ಸರನ ತೆಗೆದು ಸಸಿಗೆ ಹಾಕ್ತೀವಿ. ಯಾಕೆ ಅಂತ ಅಂದರೆ ನಾವು ಸಸಿನ ಒಂದು ಮುತ್ತೈದೆ ರೂಪದಲ್ಲಿ ನೋಡ್ತೀವಿ, ಅದರಿಂದ ಮಾಂಗಲ್ಯ ಸರನ ಸಸಿಗೆ ಪೂಜೆ ಮಾಡೋ ಟೈಮಲ್ಲಿ ಹಾಕ್ತೀವಿ. ಹೀಗೆ ಭೂಮಿ ತಾಯಿಗೆ ಸೀಮಂತನ ಮಾಡಿ ಬಯಕೆನ ತೀರಿಸೋದ್ರಿಂದ ಬೆಳೆ ತುಂಬ ಚೆನ್ನಾಗಿ ಬರುತ್ತೆ ಅನ್ನೋದು ನಮ್ಮೆಲ್ಲರ ನಂಬಿಕೆ. ಎಲ್ಲ ರೆಡಿ ಮಾಡ್ಕೊಂಡಾದಮೇಲೆ ನನ್ನ ತಮ್ಮ ಈ ವರ್ಷದಕ್ಕಿಂತ ಮುಂದಿನ ವರ್ಷ ಫಸಲು ಜಾಸ್ತಿ ಬರಲಿ ಅಂತ ಹೇಳಿ ಬೇಡಿಕೊಂಡು ಪೂಜೆ ಮಾಡ್ದ. ನಮ್ಮ ಹಿರಿಯರು ನಮಗೋಸ್ಕರ ಎಂತೆಂಥ ಒಳ್ಳೊಳ್ಳೆ ಆಚರಣೆಗಳನ್ನೆಲ್ಲ ಬಿಟ್ಟೋಗಿದ್ದಾರೆ. ಮೂರೊತ್ತು ನೆಮ್ಮದಿಯಾಗಿ ಊಟ ಮಾಡಿ ಕಣ್ತುಂಬ ನಿದ್ದೆ ಮಾಡೋ ನಮಗೆ ಒಂದೇ ಒಂದು ದಿನ ಭೂಮಿ ತಾಯಿಗೋಸ್ಕರ ಒಂದು ರಾತ್ರಿ ನಿದ್ದೆಗಟ್ಟು ಎಲ್ಲ ಥರದ ಅಡುಗೆಗಳನ್ನು ಮಾಡಿ ಭೂಮಿ ತಾಯಿಗೆ ಬಯಕೆ ಶಾಸ್ತ್ರವನ್ನು ಮಾಡುವಂಥ ಪುಣ್ಯ ಮತ್ತು ಯಾರಿಗೆ ಸಿಗತ್ತೆ ಹೇಳಿ? ಪೂಜೆ ಆದಮೇಲೆ ಗದ್ದೆಗೆ ಹೋಗ್ಬಿಟ್ಟು ಒಂದು ಎಡೆಯನ್ನು ಇಡ್ತೀವಿ. ಯಾಕೆಂದರೆ ಇಲಿ ಮತ್ತು ಹೆಗ್ಗಣ, ಗದ್ದೆಯಲ್ಲಿರೋ ಪ್ರಾಣಿಗಳು ಯಾವುದೇ ಫಸಲನ್ನು ಹಾಳು ಮಾಡದೇ ಇರಲಿ, ಗದ್ದೆಯಲ್ಲಿ ಬಿಲ ತೆಗೆಯೋದಾಗಲಿ ಬೆಳೆಯನ್ನು ಹಾಳು ಮಾಡೋದಾಗಲಿ ಮಾಡಬಾರ್ದು ಅಂತ ಬೇಡಿಕೊಂಡು ಒಂದು ಎಡೆನ ಇಡ್ತೀವಿ. ಇದಾದ ಮೇಲೆ ಇನ್ನೊಂದು ಎಡೆನ ಗೂಳಿಗೆ ಅಂತ ಇಡ್ತೀವಿ. ಇದು ನಮ್ಮ ಹಿರಿಯರು ಬಂದು ತಿನ್ಕೊಂಡು ಹೋಗ್ತಾರೆ ಅಂತ ನಮ್ಮ ನಂಬಿಕೆ. ಎಡೆ ಎಲ್ಲ ಇಟ್ಟಾದಮೇಲೆ ನಾನು, ನಮ್ಮ ತಂಗಿಯರು ಎಲ್ಲರೂ ಕೂಡ ಸಸಿಗೆ ಪೂಜೆ ಮಾಡಿದ್ವಿ. ನಮ್ಮ ಅಣ್ಣರ ಗದ್ದೆಲೂ ಕೂಡ ಪೂಜೆನ ಮಾಡ್ತಾಯಿದ್ರು. ಅಲ್ಲೂ ಕೂಡ ಹೋಗಿ ಪೂಜೆನ ಮುಗಿಸ್ಕೊಂಡು ಬಂದ್ವಿ. ಪೂಜೆ ಎಲ್ಲ ಮುಗಿದ ಮೇಲೆ ನಾನು ಮತ್ತು ನನ್ನ ತಂಗಿ ಎಲ್ಲ ಸೇರಿಬಿಟ್ಟು ಹಬ್ಬದ ಊಟನ ಬಾರಿಸ್ಲಿಕ್ಕೆ ಶುರು ಮಾಡಿದ್ವಿ.
ನಾವು ಊಟ ಕೂತಾಗ ನಮ್ಮ ಪಕ್ಕದ ಗದ್ದೆಯವರು ಆಲ್ರೆಡಿ ಊಟ ಮುಗಿಸ್ಕೊಂಡು ಹೋಗ್ತಾಯಿದ್ರು. ಊಟ ಆದಮೇಲೆ ನಾವು ಸ್ವಲ್ಪ ಹೊತ್ತು ಗದ್ದೆಯಲ್ಲೇ ಇದ್ದು ಫೋಟೋಸು, ವೀಡಿಯೋಸ್ ಎಲ್ಲ ತೆಕ್ಕೊಂಡ್ವಿ. ಇದಿಷ್ಟು ನಾವು ಹೇಗೆ ನಮ್ಮನೇಲಿ ಭೂಮಿ ಹುಣ್ಣಿಮೆನ ಆಚರಿಸಿದ್ವಿ ಅನ್ನೋ ವಿಡಿಯೋ ಆಗಿರುತ್ತೆ. ನಾವು ಮನೆಗೆ ಹೋಗೋ ಅಷ್ಟರಲ್ಲಿ 12 ಗಂಟೆ ಆಗೋಗಿತ್ತು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.